Hi, welcome to my channel Electrical Tech Kannada. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಹೊಸ ಮನೆಯದು ಇದು ಓಪನಿಂಗ್ ಆಗೋಕ್ಕಿಂತ ಮುಂಚೆ ಹಾಗೂ ಅದಾದಮೇಲೆ ಮಾಡಿರುವಂಥ ವಿಡಿಯೋ ಕ್ಲಿಪ್ಗಳು ಇದರಲ್ಲಿ ತೋರಿಸ್ತಾ ಇದ್ದೀನಿ. ಹೊಸ ಮನೆಯದು ಗ್ರೂ ಒಳಗೆ ಪೈಪ್ ಹಾಕಿರೋವಂಥದ್ದು. ಅದು ಫಿನಿಶ್ ಆದಮೇಲೆ ಪೂರ್ತಿ ಮನೆ ಫಿನಿಶಿಂಗ್ ಆಗಿದ ಮೇಲೆ ಇರೋದು ವಿಡಿಯೋ ಕ್ಲಿಪ್ನೂ ಹಾಕಿದ್ದೀನಿ ಇದೇ ವಿಡಿಯೋದಲ್ಲಿ. ಇದು ಮನೆ entrance, main door, main hall, kitchen cum dining hall, bedroom, ಇದು ಹಾಲು, ಪೂಜಾ ರೂಮು, ಇದು ಡಿಸ್ಟ್ರಿಬ್ಯೂಷನ್ ಬಾಕ್ಸು. ಫಸ್ಟ್ ಫ್ಲೋರ್ಗೆ ಸ್ಟೇರ್ಕೇಸು, ಮೂರು ಬೆಡ್ರೂಮ್ ಇದೆ. ಆಚೆ ಈಚೆ ಅಕ್ಕಪಕ್ಕದಲ್ಲಿ ಮತ್ತು ಒಂದು ಸೈಡ್ ಒಂದು ಬಾಲ್ಕನಿ ನೋಡಿ ಇದೆ. ಇದು ಫೂಟ್ ಲೈಟ್ಗೆ ಪೈಪ್ ಹಾಕಿರುವಂಥದ್ದು ನೋಡಿ. ಇದು ಹೊರಗಡೆ ಹೋದರೆ ಇದು ಔಟ್ಡೋರು, ಇದು ಕೆಳಗಡೆ ಫ್ಲೋರ್, ಗ್ರೌಂಡ್ ಫ್ಲೋರ್ದು ಔಟ್ಡೋರು, ಔಟ್ಡೋರ್ ಅಂದರೆ ಬ್ಯಾಕ್ ಡೋರು. ಇದು ಮೇನ್ ಹಾಲು, ಟಿವಿಗೆ ಪೂಜಾ ರೂಮು, ಮೇನ್ ಹಾಲು. ಆ ಕಡೆ ಇರೋದು ಡಿಸ್ಟ್ರಿಬ್ಯೂಷನ್ನು, ಮೇನ್ ಬೋರ್ಡ್ ಹತ್ರ ಇರೋದು ಪೂಜಾ ರೂಮು, TV ಕ್ಯಾಬನ್ಗೆ ಪೈಪ್ ಹಾಕಿರುವಂಥದ್ದು, ಮೇನ್ ಹಾಲು, ಡಿಸ್ಟ್ರಿಬ್ಯೂಷನು. New version.
ಅದು ಪ್ರಶ್ನೆ ಅಲ್ಲ ಅದು. ನೋಡೋಣ, ಸಂಜೆ ಫೋನ್ ಮಾಡ್ತೀನಿ ಈಗ ನೋಡೋಣ ಅಂತ. ಹ್ಮ್ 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 ಹೌದು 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 ಹೌದು.
ಹಾಗಾಗಿ ಈಗ ಮೋಟರ್ ಓಡ್ತಾ ಉಂಟು, ಮಾಮೂಲಿ ಹೀಟ್ ಆಗೋದು ಮಾಮೂಲಿ, ಸುಮಾರು ವರ್ಷದಿಂದ ಹಂಗೆ ಹೀಟ್ ಆಯ್ತದೆ ಬೋರ್ಡು.
ಹಾಂ ಹಾಂ ಹಾಂ.
ಆದ್ರೆ ಸ್ವಲ್ಪ ಸ್ಮೆಲ್ ಬರ್ತಾ ಉಂಟು.
ಸ್ಮೆಲ್ ಬರ್ತಾ ಉಂಟಂದ್ರೆ ಏನೋ ಪ್ರಾಬ್ಲಮ್ ಆಗಿರ್ಬೇಕು ಅವಾಗ.
ಪ್ಲಗ್ ವರ್ಕ್ ಆಗುತ್ತಾ ಅದು?
ಯಾವುದು? ಹಾಂ ಹಾಂ ಹಾಂ. ತಗೋ ನೀನು.
ಇದು GM switch fitting, ರೋಮಾ ಬಾಕ್ಸ್ಗೆ ಕೂರಿಸಿರುವಂಥದ್ದು. 20 ಆಂಪ್ ಸ್ವಿಚ್ ನೋಡಿ, ಈ ಥರ ಪ್ಲೇಟ್ ಫಿನಿಶಿಂಗ್ ಬರ್ತದೆ ನೋಡಿ. ಇಲ್ಲಿ GM ಅಂತ ಬರ್ತಿದೆ ಈ ಜಾಗದಲ್ಲಿ. ಇದು ಮೆಟಲ್ ಮಾಡ್ಯುಲರ್ ಬಾಕ್ಸು. ವುಡ್ದು ಇನ್ನೊಂದು ವಿಡಿಯೋ ಮಾಡಾಕ್ತೀನಿ. ಇದು GMದು. 2-way switch plug.
ಈಗ ಯಾಕಂತೇಳಿದ್ರೆ ಅದು ಸುಮ್ಮನೆ ಬ್ಯಾಕ್ ಸೈಡ್ ಏನು ಅಂತ ಕಾಂಪೌಂಡ್ ಬೇಕು, ಈ ಕಡೆ ಸ್ವಿಚ್ ಈ ಕಡೆ ಬೇಕು ಅಂತ ಹೇಳಿ ಮಾಡೋಣ ಈಗ.
ನಿಮ್ಮ ಫೋನ್ ಎಲ್ಲಿದೆ? ನಂದ್ರಲ್ಲಿ ನೋ ಆರ್ಡರ್ಸ್ ಅಂತ ಬರ್ತಾ ಇದೆ. ಆರ್ಡರ್ಸ್ ಇದ್ದಂಗೆ ಬರ್ತದೆ ನನ್ನ ಫೋನ್ ಅಂತ ಕೊಟ್ಟರೆ.
ಮತ್ತೆ ಹೇಗೆ ತಗೊಳ್ಳೋದು?
ನಂದ್ರಲ್ಲಿ ಮಾಡಿಲ್ವಾ?
ಬೇರೆ ಏನು
ಇನ್ನು ನೀನೇ ಮಾಡಿದ್ದು ಅಲ್ವಾ? ಏ, ನೀನೇ ಆರ್ಡರ್ ಮಾಡಿದ್ದು ಅಲ್ಲ?
ಅಲ್ಲ, ಈಗ ಮೇಲೆ ಮೇಲೆ ಹಾಲಲ್ಲಿ ತೋರಿಸಿದ್ರೆ ಮ್ಯಾನೇಜ್ ಮಾಡೋದು.
ನೀನು ನಂಗೆ ಸರ್ಚ್ ಮಾಡೆ ಇಲ್ವಾ? SMS.
ಈಗ ಒಂದು ಅರ್ಧ ಗಂಟೆ ಬರ್ತೀನಿ, ಬಂದು ಫೋನ್ ಹಾಕ್ತೀನಿ.
Wood light,
ನನ್ನ ಮೇಲ್ ನೋಡು, ನಾನು ಯೂಸ್ಲಿ ನನ್ನ ಮೇಲ್ ಕೊಟ್ಬಿಡ್ತಿದ್ದೆ.
ಅದೇ ನಾನು ಹೇಳಿಲ್ವಾ, ಸ್ಟಾರ್ಟಿಂಗಲ್ಲಿ ಜಾಸ್ತಿ ಮಾಡಿ ಎಲ್ಲ ಆಲ್ಮೋಸ್ಟ್ ಒಂದು
foot light on ಆಗುತ್ತೆ ಇದು. ಓಕೆ, ಇದೊಂದು ಡಿಸೈನ್ ಪ್ಲೇಟು.
ಎಲ್ಲ ಕಡೆ ಪ್ಲಾಸ್ಟಿಂಗ್ ಆಗಿದೆ. ಅಲ್ಲಿ ಪ್ಲಾಸ್ಟಿಕ್ ಹಾಕಿದ್ರು ಕೂಡ ಅದೊಂದು ಇವತ್ತು ಪೇಂಟ್ ಎಲ್ಲ ಬಂದು ಕ್ಲೀನ್ ಮಾಡ್ತಿದ್ದಾರೆ. ಕರೆಕ್ಟ್ ಮಾಡು.
कनेक्ट करो। अब सीरीज में देखने जाओ ना को। GMದು ಎಲ್ಲ GM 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 ಅಂತ ಇದೆ ನೋಡಿ.
ನಾನು ಸಂಜೆ ಒಂದು ಅಂದಾಜು ಲೆಕ್ಕ ಹಾಕ್ಬಿಟ್ಟು ಹೇಳ್ತೀನಿ.
ಓಕೆ, ಎಲ್ಲ ಫಿಟ್ಟಿಂಗ್ ಆಗಿದೆ.
ಇಲ್ಲ, ನಾಳೆ ಫೋನ್.
ಇನ್ನೆರಡು ಸ್ಕ್ರೂ ಹಾಕ್ಬಿಟ್ಟು ಕ್ಲೋಸ್ ಮಾಡ್ತೀನಿ ನೋಡಿ. ಈ ಥರ ಪ್ರಿಂಟ್ ಇರುತ್ತದೆ GMದು. ಇಲ್ಲೂ ಇದೆ ನೋಡಿ GM ಅಂತ, ಇಲ್ಲೂ ಇದೆ.
ಎಷ್ಟು? 50 60 ಅಡಿ ಉಂಟಾ?
ಫಿನಿಶ್ ಆಗಿರೋವಂಥದ್ದು.
ಕನೆಕ್ಷನ್ ಸ್ವಲ್ಪ ಆಗಿದೆ, ಆನ್ ಆಗಿದೆ.
Okay, thank you for watching Electrical Tech Kannada. ಈ ವಿಡಿಯೋನ ಇಲ್ಲಿ ನಿಲ್ಲಿಸ್ತಾ ಇದ್ದೀನಿ.